ನಮಸ್ತೆ. ಇದು ಭಾನುವಾರ, ನಾವು ಭಾನುವಾರ ಆಗಲಿಲ್ಲ, ಸೋಮವಾರ ಒಂಚೂರು ಲಿಕ್ವಿಡ್ ಕೊಟ್ವಿ. ಸರಿಯಾಗಿ ಮಳೆ ಬರಲಿಲ್ಲ ಭಾನುವಾರ. ಲಿಕ್ವಿಡ್ ಅದೇ ನಾನು ಹಣ್ಣಿಂದು ತರಕಾರಿದು ಸಿಪ್ಪೆ ನೆನೆಸ್ಬಿಟ್ಟು ಕೊಡ್ತೀನಲ್ಲ, ಅದು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ದಿನದ ದಿನ ಮಳೆ ಬರೋದಕ್ಕೆ ಅದೇ ಥರ ಇಟ್ಟಿದ್ದು. ಸೋಮವಾರ ಬೆಳಗ್ಗೆ ಸರಿ ಮಳೆ ಬಂದಿಲ್ವಲ್ಲ ನಿನ್ನೆ ಅಂತ ಕೊಟ್ವಿ. ಕೊಟ್ಟಾದಮೇಲೆ ಅದ್ರ ವೇಸ್ಟೆಲ್ಲ ಇರುತ್ತೆ ನೋಡಿ, ಅಲ್ಲೆಲ್ಲ ಇಟ್ಟ ಮೇಲೆ ಈ ಗಿಡ ಇವಾಗ ಇದರಲ್ಲಿ ಒಂದು ಹಣ್ಣಾಗಿದೆಯಲ್ಲ ಡ್ರ್ಯಾಗನ್ ಫ್ರೂಟು, ಮತ್ತೆ ನೋಡಿ ಆರು ಕಡೆ ಮೊಗ್ಗಾಗಿದೆ. ಇದೇ ವರ್ಷ ಫಸ್ಟ್ ಬಿಡ್ತಾ ಇರೋದು. ಈ ಇದು ಆರು, ಇವಾಗ ಬಿಟ್ಟಿರೋದು ಸೇರಿ ಏಳು. ಈ ಥರ ಒಂದೇ ಗಿಡದಲ್ಲಿ ಏಳು ನೋಡಿ ಖುಷಿಯಾಯಿತು. ಯಾಕೆಂದರೆ ಒಂದು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷದ ಮೇಲೆ ಜಾಸ್ತಿ ಬಿಡ್ಬೋದು. ಈ ಸರಿ ಫಸ್ಟ್ ವರ್ಷನೇ ಅಷ್ಟೊಂದು ಆಗಿದೆಯಲ್ಲ ಅಂತ ಅದರಲ್ಲಿ ಎಷ್ಟಾಗುತ್ತೋ ಎಷ್ಟು ಉಳಿಯುತ್ತೋ ಗೊತ್ತಿಲ್ಲ. ಒಟ್ಟು ಆ ಥರ ವೇಸ್ಟೆಲ್ಲ ಕೊಡೋದ್ರಿಂದ ಇದಾಗುತ್ತೆ. ನಾನು ಇವಾಗ ಈ ಕಡೆ ದಾಸವಾಳ ಇನ್ನೊಂಚೂರು ಮಿಕ್ಸಿದ್ದೀನಲ್ವ, ದಾಸವಾಳ ಪೂರ್ತಿ ಇವಾಗ ನಾನು ಮಣ್ಣೇ ಲೂಸ್ ಮಾಡಿಲ್ಲ. ಅದು ಸುಮಾರು ಮೂರ್ನಾಲ್ಕು ತಿಂಗಳಾಯಿತು. ಮೇಲಿಟ್ಟಾಗ ನಾವು ಒಂದರಿಂದ ಒಂದು ಇರೋದ್ರಿಂದ ಅವನ್ನ ಕೇರ್ ಮಾಡೋಕ್ಕಾಗಿರಲಿಲ್ಲ. ಕೈಯಲ್ಲಿ ಅದರಲ್ಲಿ ಬೆಳೆದಿರೋ ವೇಸ್ಟ್ ಮಾತ್ರ ಎಷ್ಟಾಗುತ್ತೋ ಅಷ್ಟು ಕಿತ್ತು ಎಸಿತಾ ಇದ್ದೆ. ಇವಾಗ ಮಣ್ಣನ್ನು ಲೂಸ್ ಮಾಡಿ ಅದ್ರಾಗಿರೋ ವೇಸ್ಟೆಲ್ಲ ತೆಗೆದ್ರೆ ನಾವು ಕೊಡೋ ಲಿಕ್ವಿಡ್ಡು ಅದು ಗೊಬ್ಬರ ಕೊಟ್ಟರು ಸರಿ ಹೋಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಗುಲಾಬಿ ಗಿಡನೂ ಹಂಗೆ, ಅಂದರೆ ನಾನು ಮಧ್ಯೆ ಕೂತ್ಕೊಂಡಾಗ ಆ ಸೈಡ್ ಈ ಸೈಡ್ ಯಾವ ಥರ ಸಾಲಲ್ಲಿ ಬರ್ತಾವೆ ಗಿಡಗಳು ಅವನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಮೊದಲು ಗುಲಾಬಿ ಗಿಡ, ಆಮೇಲೆ ಅದಾದಮೇಲೆ ಮತ್ತೆ ದಾಸವಾಳ ಇಟ್ಟಿದ್ದೀವಲ್ಲ ಸ್ವಲ್ಪ ಒಂದು ಕಾಲು ಭಾಗ ಅವನ್ನ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ದಾಸವಾಳದ ಗ ಮಣ್ಣು ಗಿಡದ್ದು ಎಷ್ಟು ಗಟ್ಟಿಯಾಗಿದೆ ಅಂದರೆ ಸುಮಾರು ಮೂರು ನಾಲ್ಕು ತಿಂಗಳು, ತಿಂಗ್ಳಿಗೊಂದು ಸರಿ ಆದರೂ ನಾನು ಮಣ್ಣು ಲೂಸ್ ಮಾಡ್ತಿದ್ದೆ. ಹಬ್ಬಬ್ಬ ಅಂದರೆ ಹದಿನೈದು ಒಂದೂವರೆ ತಿಂಗಳಿಗಾದ್ರು ಮಾಡಬೇಕಾಗಿತ್ತು. ಮೂರ್ನಾಲ್ಕು ತಿಂಗಳಾಗಿರೋದ್ರಿಂದ ತುಂಬ ಮಣ್ಣು ಗಟ್ಟಿ ಇದೆ. ನೋಡೋಕೆ ನಿಮಗೆ ಹಸಿ ಅನಿಸುತ್ತೆ, ಮೇಲ್ಗಡೆ ಸ್ವಲ್ಪ ಮಣ್ಣಿನ ತೇವಾಂಶ ಇರುತ್ತಲ್ವ ಮಳೆದು, ಅದರಿಂದ ಹಂಗೆ ಅಷ್ಟು ಮಳೆ ಬಂದಿದ್ರೂ ಮಣ್ಣು ತುಂಬ ಗಟ್ಟಿ ಇದೆ. ಅದಕ್ಕೆ ನಾನು ಇವಾಗೆಲ್ಲ ಕ್ಲೀನ್ ಮಾಡ್ತಿದ್ದೀನಿ. ಅದಾದಮೇಲೆ ಇಲ್ಲಿ ದೊಡ್ಡ ದೊಡ್ಡ ಪಾಟೆ ಅಲ್ವಾ, ಮಧ್ಯ ಕೂತ್ಕೊಂಡು ನೋಡಿ ಈ ಕಡೆ ಸೈಡು ಆ ಕಡೆ ಸೈಡು. ಆಮೇಲೆ ಈ ಗಿಡ ಡಲ್ಲಾಗಿತ್ತು ಅಂದ್ನಲ್ಲ, ಇದು ಕಟ್ ಮಾಡಿರಲಿಲ್ಲ, ಹುಳ ಬಂದಿತ್ತು, ಕಟ್ ಮಾಡಿರಲಿಲ್ಲ. ಆ ಸೈಡು ಈ ಸೈಡು ಚಿಗುರಿದ ಮೇಲೆ ಒಂಥರ ಸರಿ ಹೋಯಿತು. ಇವಾಗ ಅದನ್ನು ಒಣಗಿರೋದು ಅದೇ ಥರ ಬಿಟ್ಟರೆ ಕಷ್ಟ ಅಂತ ಅದನ್ನು ಕಟ್ ಮಾಡಿ ಅದಕ್ಕೆ ಫಂಗಸ್ ಪುಡಿ ಹಾಕಿ ಹಚ್ಚಿದ್ದೀನಿ. ಅದು ಹಚ್ಬಿಟ್ಟು ಗಿಡ ಸ್ವಲ್ಪ ಡಲ್ಲಿದೆ, ಯಾಕೆಂದರೆ ಮೊನ್ನೆ ಒಂದು ಗಿಡ ಚಿಗುರಿ ಚಿಗುರಿ ಆಮೇಲೆ ಹೋಯ್ತಲ್ವ, ಹಂಗೆ ಆಗಬಾರ್ದು ಅಂತ ಇದ್ರ ಕಟಿಂಗನ್ನು ಒಂದು ತೆಗೆದು ಇಲ್ಲಿ ಇಟ್ಟಿದ್ದೀನಿ ನೋಡಿ. ಕಟಿಂಗ್ ಇಟ್ಬಿಟ್ಟು ಅಲ್ಲಿ ಕಟ್ ಮಾಡಿರೋ ಕೂಡ ಇವಾಗ ಫಂಗಸ್ ಹಚ್ತೀನಿ. ಅಲ್ಲಿ ನೋಡಿ ಆಗಲೇ ಹುಳದ ಥರ ಇದೆ ಒಂದೇ ಕಡೆ, ಅದನ್ನು ಒಂಚೂರು ಕಟ್ ಮಾಡಿಬಿಟ್ಟು ಪೂರ್ತಿ ಗ್ರೀನ್ ಬರೋಕ್ಕೆ ಬಂದ ಮೇಲೆ ತೆಗೆದು ಕಟ್ ಮಾಡಿ ಈ ಥರ ಫಂಗಸ್ ಹಚ್ಚಿದ್ದೀನಿ. ಈ ಗಿಡ ಬದುಕಲಿಲ್ಲ ಅಂದ್ರೂ ನಮಗೆ ಇನ್ನೊಂದು ಗಿಡ ರೆಡಿ ಮಾಡ್ಕೋಬೇಕು. ಚೆನ್ನಾಗಿರೋ ಕಟಿಂಗು ಮತ್ತೆ ಒಂದು ಪಾಟಲ್ಲಿ ಇಟ್ಕೊಂಬಿಟ್ರೆ ಅದು ಹೋದರೂ ಇದಿರುತ್ತೆ ಅಂತ ಹಂಗೆ ಮಾಡ್ತಾಯಿದ್ದೀನಿ. ಇನ್ನೊಂದು ಇಡಬೇಕು, ಒಂದಲ್ಲ ಎರಡು. ನೋಡಿ ಈ ಥರ ಆಗೋಗಿತ್ತು ಒಣಗಿ, ಅದು ಏನು ಹುಳ ಬಂದಿತ್ತೋ ಗೊತ್ತಿಲ್ಲ. ನಾನು ಅವಾಗ ಊರು ಊರಲ್ಲಿ ಇರಲಿಲ್ವಲ್ಲ, ಏನು ಫಂಗಸ್ ಬಂದಿತ್ತು ಅಥವಾ ಏನಾಗಿತ್ತೋ ಗೊತ್ತಿಲ್ಲ, ಈ ಥರ ಆಗಿತ್ತು. ಕಟ್ ಮಾಡಿ ತೆಗ್ದಿದ್ದೀನಿ ಇವಾಗ ನೋಡಿ. ಇವೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ನಾನು, ಶಂಖಪುಷ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡು. ಇದು ಅಂತೂ ಎಲೆಗಳು ನಾವು ಎಷ್ಟೇ ಇದು ಮಾಡಿದ್ರೂ ಯಾಕೋ ಮಚ್ಚೆ ಮಚ್ಚೆ ಬರ್ತಾಯಿದೆ ಶಂಖಪುಷ್ಪದಲ್ಲಿ. ಅದಕ್ಕೆ ನಾನು ಮಣ್ಣಿಗೆ ಫಂಗಸ್ಸು ಪುಡಿ ಹಾಕಿರೋದು ನೋಡಿ. ಈ ಥರ ಮೊನ್ನೆ ಮೊನ್ನೆ ಎಲ್ಲ ತೆಗ್ದಿದ್ದೀನಿ, ಈ ಥರ ಬಂದಿರೋದು. ಇವಾಗ ಮತ್ತೆ ಚ ಹೊಸ ಚಿಗುರು ಬಂದಮೇಲೆ ಮತ್ತೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ಇವನ್ನೆಲ್ಲ ತೆಗಿಬೇಕು. ನಾನು ಬೀಜ ಬಂದುಬಿಟ್ರೆ ಈ ಹಳೆ ಗಿಡ ತೆಗೆದು ಹೊಸ ಗಿಡ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ವರ್ಷಕ್ಕೊಂದು ಸರಿ ಶಂಖಪುಷ್ಪ ಬದಲಾಯಿಸಿದ್ರೇ ಒಳ್ಳೆಯದು. ಸುಮಾರು ವೈಟು ಡಬಲು ಸಿಂಗಲ್ಲು, ಆಮೇಲೆ ಬ್ಲೂನು ಡಬಲು ಸಿಂಗಲ್ ಇದೆ, ಇನ್ನೊಂದು ಪರ್ಪಲ್ ಇದೆ, ಅಷ್ಟೇ. ನಾ ಐದು ಕಲರ್ ಏನೋ ಇದೆ, ಐದು ಕಲರನ್ನು ನಾನು ತೆಗೆದ್ಬಿಟ್ಟು ಒಂದು ಕಡೆ ಹಾಕಬೇಕು. ಮೊನ್ನೆ ಹೋದಾಗ ಪಿಂಕ್ ಒಂದು ಇಸ್ಕೊಂಬಂದಿದ್ದೀನಿ ಡಬಲ್ ಕಲರು, ಅದನ್ನು ಬೀಜ ಚಿಕ್ಕದ್ರಲ್ಲಿ ಹಾಕಿ ಇಟ್ಟಿದ್ದೀನಿ. ಅವ್ರು ಕೊಟ್ಟಿರೋ ಬೀಜನೂ ಅಲ್ಲೂ ಮಳೆ ಬಂದು ಬೀಜ ಆಗಿರಲಿಲ್ಲ ಸರಿಗೆ, ಅದರಲ್ಲೇ ಹುಡುಕ್ಬಿಟ್ಟು ತೊಗೊಂಬಂದಿದ್ದೀನಿ ನಾನು. ತೊ ಅವರು ಒಂಚೂರು ಇದ್ದಿದ್ದು ಕೊಟ್ಟಿದ್ದಾನೆ, ಹಾಕಿದ್ದೀನಿ. ಎಷ್ಟು ಹಾಕಿ ಅದರಲ್ಲಿ ಒಂದು ಗಿಡ ಬಂದ್ರೂ ನಮಗೆ ಸೇವ್ ಆದಂಗೆ. ನಾನಿಲ್ಲಿ ದಾಸವಾಳ ಪೂರ್ತಿ ಕ್ಲೀನ್ ಮಾಡ್ತಾಯಿದ್ದೀನಿ. ಅಲ್ಲಿಗೂ ನನಗೆ ಕೆ ರೆಂಬೆ ಗಂಟಿದ್ದು ಎಲ್ಲ ಎರಡು ಗಿಡದಲ್ಲಿ ಕಾಣಿಸ್ತು, ಒಂದೊಂದೇ ಹುಳ ಸ್ಟಾರ್ಟ್ ಆಗಿದ್ದು. ಅದು ಕುತ್ಕೊಂಡು ನೋಡಿದಾಗ ರೆಂಬೆಲಿ ಏನೋ ಅಂಟ್ಕೊಂಡಂಗಿದೆ ಅಂತ ನೋಡಿದಾಗ ಹಂಗೆ ಕೈಯಿಂದ ಹೊಸ್ಗಾಕಿ ತೆಗೆದೆ. ಅದಂತೂ ತುಂಬ ರೆಂಬೆ ಪೂರ್ತಿ ಅಂಟ್ಕೊಂಬಿಟ್ರೆ ಗಿಡನೇ ಹೋಗ್ಬಿಡುತ್ತೆ ನೋಡಿ. ಇದು ರಿಪಾಟ್ ಮಾಡಿದ್ವಿ ನಾವು, ಹಿಂಗೆ ಹೇಳಿ ರಿಪಾಟ್ ಮಾಡಿಸಿದೆ. ಅದು ಇನ್ನೊಂದು ಪಾಟಿತ್ತು ಚಿಕ್ಕದು, ಸದ್ಯಕ್ಕೆ ಅದ್ರಾಗೆ ಹಾಕಿ ಅಂತ ಸಿಮೆಂಟ್ ಪಾಟ್ ತೆಗೆದ್ಬಿಟ್ಟು ಅದಕ್ಕೆ ಹಾಕಿದ್ದೀವಿ. ಅದಕ್ಕೆ ಸ್ವಲ್ಪ ಬಾಡಿದೆ ಅದು ನೋಡಿ. ಈ ಹೂವು ನೆನ್ನೆ ನೋಡಿಸಿದಾಗ ನಿಮಗೆ ಅದು ಸರಿಯಾಗಿ ಅರಳಲಿಲ್ಲ, ಇವತ್ತಿನ ಮೊಗ್ಗು ಚೆನ್ನಾಗಿ ಅರಳಿದೆ ನೋಡಿ. ಈ ಥರ ಅರಳಬೇಕು. ಯಾವ್ದಾದ್ರು ಮೊಗ್ಗಿರೋವಾಗಲೇ ಹುಳ ಕಡಿದ್ಬಿಟ್ಟಿದ್ರೆ ಆ ಥರ ಆಗೋಗುತ್ತೆ. ಇದರಲ್ಲೂ ಅದೇ ಥರ ಇದೆ ನೋಡಿ. ಒಂದು ಎಲ್ಲೋ ಎರಡು ಹೂವು ಬಿಟ್ಟಿದೆ, ಒಂದು ಸರಿ ಇಲ್ಲ, ಇನ್ನೊಂದು ಸರಿಯಾಗಿ ಅರಳಿದೆ. ಈ ಥರ ಆಗುತ್ತೆ ಅದು. ನಾ ಬಿ ಇಷ್ಟೊತ್ತಿಗೆ ಅದು ಅರಳ್ಕೋಬೇಕಾಗಿತ್ತು, ಆದರೆ ಅದೇನೋ ಸರಿ ಇಲ್ಲ, ಅದು ಒಳಗಡೆ ಮೊಗ್ಗೇನ ಕಚ್ಚಾಕಿರ್ಬೇಕು, ಅದರಿಂದ ಅದು ಸರಿ ಇಲ್ಲ ನೋಡಿ. ಇವನ್ನೆಲ್ಲ ನಾನು ಉದ್ದಕ್ಕೂ ಆ ಸೈಡ್ ಈ ಸೈಡು ಈ ಥರ ಇಟ್ಕೊಂಡ್ರೆ ನಮಗೆ ಎರಡು ಸಾಲು ಒಟ್ಟೊಟ್ಟಿಗೆ ಆಗಿಬಿಡುತ್ತೆ ಕ್ಲೀನ್ ಮಾಡೋದು. ಅದು ಅದ್ರ ಮೇಲೆ ಗುಡಿಸ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಆಮೇಲೆ ಮಳೆ ಬಂದಾಗೂ ನೀರು, ನಾನು ಸಿಮೆಂಟು ಮೋರಿ ಕಡೆ ಯಾವ ಕಡೆ ಇದೆಯೋ ಸಿಮೆಂಟು ಇವು ಇಟ್ಟಿಗೆಗಳು ಅದೇ ಥರ ಡೇ ಕೊಟ್ಟಿರೋದು. ಯಾಕೆಂದರೆ ನೀರು ಬಂದಾಗ ಹಿಂಗೆ ನಾವು ಅಡ್ಡಡ್ಡ ಇಟ್ಟಾಗ ಅಲ್ಲಿ ನೀರು ತಡೆಯುತ್ತೆ. ಅದಕ್ಕೆ ಈ ತ ಆ ಥರ ಉದ್ದುದ್ದಕ್ಕೆ ಇಟ್ಬಿಟ್ಟು ಮೋರಿ ಕಡೆ ಇದು ಮಾಡೋಂಗೆ ಹೋಗಿದ್ದೀನಿ, ಮಾಡಿದ್ದೀನಿ ಸಾರಿ. ಹಂಗೆ ಮಾಡೋದ್ರಿಂದ ನಮಗೆ ಮಳೆ ಬಂದಾಗ ಕೂಡ, ಜೋರು ಮಳೆ ಬಂದಾಗ, ಮಳೆಗಾಲ ಶುರುವಾಗುತ್ತಲ್ಲ ಇನ್ನು, ಜೋರು ಮಳೆ ಬಂದಾಗ ಕೂಡ ನೀರು ನೀಟಾಗಿ ಹರ್ದೋಗ್ಬಿಟ್ಟು ಅಲ್ಲಿರೋ ಕಸ ಕಡ್ಡಿ ಎಲ್ಲ ಮೋರಿಗೆ ಹೋಗ್ಬಿಡುತ್ತೆ. ಸಿಮೆಂಟ್ ಪಾಟ್ ಇದ್ದರು ಇಟ್ಟಿಗೆ ಕೆಳಗಡೆ ಏನಾರು ಅಪ್ಪಿತಪ್ಪಿ ಒಂಚೂರು ಇದ್ದರೂ ಕೂಡ ಆ ಥರ ಜೋಡಿಸ್ಕೊಂಡಾಗ ನೀರು ಹರಿದ್ಬಿಟ್ಟು ಅಲ್ಲೆಲ್ಲ ಕ್ಲೀನ್ ಆಗುತ್ತೆ. ಅದಕ್ಕೆ ನಾನು ಅದೇ ಥರ ಜೋಡಿಸ್ತೀನಿ. ಸ್ವಲ್ಪ ಇಟ್ಟಿಗೆ ಜಾಸ್ತಿ ಬೇಕಾಗುತ್ತೆ ಅಷ್ಟೇ, ಉದ್ದುದ್ದ ಇಟ್ಟರೆ ಸ್ವಲ್ಪ ಕಮ್ಮಿ ಆಗುತ್ತೆ, ಈ ಥರ ಇಟ್ಕೊಂಡ್ರೆ ಜಾಸ್ತಿ ಆಗುತ್ತೆ. ನಾವು ಹೆಂಗೆ ಕ್ಲೀನ್ ಆಗುತ್ತೆ ಅನ್ನೋದ್ರ ಮೇಲೆ ನೋಡಿ ಜೋಡಿಸ್ಕೋಬೇಕು. ಮುಂದೆ ಮುಂದೆ ಯಾವ ಥರ ಬಂದರೆ ಯಾವ ಥರ ಆಗುತ್ತೆ ಅಂತ ಯೋಚನೆ ಮಾಡಿ ಮಾಡಿಯೇ ಜೋಡ್ಸೋದು ನಾನು.
ಇವಾಗೆಲ್ಲ ಆದಮೇಲೆ ನಾನು ಅರಳಿದಾವೆ ನೋಡಿ ಹೂವು. ಇದು ಇದೊಂದು ಅರಳ್ತಾನೇ ಇದೆ, ಮೇಲೆ ಇಟ್ಟಾಗಿಂದ ಅರಳ್ತಾ ಇದೆ. ಖುಷಿ ಆಯಿತು. ಇದು ಹೈಬ್ರಿಡ್ ಗಿಡ ಆದ್ರೂ ತುಂಬ ಚೆನ್ನಾಗಿ ಅರಳುತ್ತೆ. ಇದು ಕಟಿಂಗಿಂದ ಬರುತ್ತೆ ಅನಿಸುತ್ತೆ, ಯಾಕೆಂದರೆ ಅವ್ರು ಕಟಿಂಗ್ ಇಟ್ಟೇ ಬೆಳೆಸಿರೋದು. ಅಂದರೆ ತುಂಬ ಕೇರ್ ಮಾಡ್ಬೇಕು ಕಟಿಂಗ್ ಇಟ್ಟರೆ. ಸ್ವಲ್ಪ ದೊಡ್ಡದಾಗಲಿ ಗಿಡ, ಆಮೇಲೆ ಕಟ್ ಮಾಡಿ ಅವನು ಒಂದೊಂದು ಗಿಡ ಮಾಡ್ಕೋಬೋದು. ಇವಾಗ ಸದ್ಯಕ್ಕೆ ಅವು ಎರಡು ಗಿಡ ಇದ್ದಾವೆ, ಸ್ವಲ್ಪ ಕಲರ್ ಚೇಂಜು ಬೇರೆ ಬೇರೆ. ಇನ್ನೂ ಒಂದು ಇನ್ನೂ ಒಂದು ಜಾಸ್ತಿ ಕೇಸರಿ ಕಲರ್ ಇದೆ. ಮೂರು ಗಿಡ ಇತ್ತು, ಮೂರು ಸ್ವಲ್ಪ ಸ್ವಲ್ಪ ಚೇಂಜು. ಹತ್ರದಿಂದ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ, ದೂರದಿಂದ ನೋಡಿದಾಗ ಎಲ್ಲ ಒಂದೇ ಹೂವು ಅನಿಸುತ್ತೆ. ನೋಡಿ, ಇವೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಒಂದು ಬಿಟ್ಟಿಲ್ಲ. ಈ ಸಾಲಲ್ಲಿ ಯಾವ್ಯಾವ ಬರುತ್ತೋ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮಣ್ಣನ್ನು ಲೂಸ್ ಮಾಡಿದ್ದೀನಿ. ಆಮೇಲೆ ಯಾವ ಮಣ್ಣು ನಮಗೆ ಆ ಗಿಡ ಸರಿ ಇಲ್ಲ ಅಂತ ಅನ್ನಿಸ್ದಾಗ ಆ ಪಾಟಲ್ಲಿ ಮಣ್ಣಿಗೆ ನಾನು ಫಂಗಸ್ ಪುಡಿ ಹಾಕಿದ್ದೀನಿ. ಸಾಮಂತಿಗೆ ನಾನು ರಿಪಾಟ್ ಮಾಡ್ಕೋಬೇಕು ಅಂತ ಅದರ ಬೆಳೆದಿರೋದು ಕೈಯಿಂದ ವೇಸ್ಟ್ ಒಂದೇ ತೆಗೆದಾಕಿದ್ದೀನಿ. ಇನ್ನು ಸ್ವಲ್ಪ ಒಂದು ಕಡ್ಡಿ ಥರ ತೊಗೊಂಡು ಅದನ್ನು ಮಣ್ಣು ಲೂಸ್ ಮಾಡಿದ್ದೀನಿ. ಯಾಕೆಂದರೆ ಈ ಕೆಲಸ ಆದಮೇಲೆ ಸಾಮಂತಿಗೆ ಈ ತಿಂಗಳಲ್ಲೇ ಕೊನೆಗೆ ಅಥವಾ ಬರೋ ತಿಂಗಳು ಫಸ್ಟ್ ವೀಕಲ್ಲೇ ರಿಪಾಟ್ ಮಾಡ್ಕೋಬೇಕು. ರಿಪಾಟ್ ಮಾಡ್ಕೊಂಡು ಹೊಸ ಸಸಿಗಳು ಇಟ್ಬಿಟ್ಟು ಆ ಹೂವು ಆಗೋಗಿರೋ ಅವೆಲ್ಲ ಕಟ್ ಮಾಡಬೇಕು ಕಡ್ಡಿಗಳು. ಆಮೇಲೆ ಇಲ್ಲಿ ಗುಲಾಬಿ ಕಟಿಂಗ್ ಇಟ್ಕೊಂಡಿದ್ನಲ್ಲ, ಮೂರು ನಾಲ್ಕು ಗುಲಾಬಿ ಗಿಡ ಸತ್ತೋದ್ವು ಅಂದ್ನಲ್ಲ, ನೋಡಿ ಇವತ್ತು ಅರಳಿದೆ. ನೆನ್ನೆ ನೋಡಿಸ್ತಾ ಮೊಗ್ಗಿತ್ತಲ್ವ ಇದು, ಇವತ್ತು ಅರಳಿದೆ. ಅವು ಕಟಿಂಗು ಬಂದಿರೋವು ಅಲ್ಲಲ್ಲೇ ಇಟ್ಟಿದ್ದೀನಿ. ಇದು ಮದರ್ ಪ್ಲ್ಯಾಂಟು ದೊಡ್ಡದಾಗ್ಬಿಟ್ಟಿದೆ. ಇದ್ರ ಕಟಿಂಗ್ ಇಟ್ಟು ಅದನ್ನು ರಿಪಾಟ್ ಮಾಡ್ಕೊಂಡಿದ್ದೀನಿ ಮೊನ್ನೆ. ಅದಲ್ಲದೆ ನೋಡಿ ಇವು ಮೂರು ಕಟಿಂಗ್ ಇಟ್ಟಿದ್ದು ಯಾವ್ಯಾವು ಅಂತ ಇನ್ನೂ ಹೂವು ಬಿಟ್ಟಿಲ್ಲ. ಅದರಿಂದ ಆ ಪಾಟ್ಗಳು ಖಾಲಿ ಮಾಡಿ ರಿಪಾಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದರಲ್ಲೇ ಚಿಕ್ಕ ಪಾಟ್ಗಳು ಇಟ್ಟಿದ್ದೀನಿ, ಯಾಕೆಂದರೆ ಆ ಪಾಟ್ ಅದಕ್ಕೆ ಅಂತ ನಮಗೆ ಗುರ್ತಿರುತ್ತೆ. ಈ ಥರ ಮಾಡ್ಕೊಂಡು ಮಾಡ್ಕೊಂಡು ನಾನು ಅವತ್ತವತ್ತು ಯಾವ್ಯಾವ ಖಾಲಿ ಮಾಡಬೇಕು, ಯಾವ ತೊಳೆದಿಟ್ಬೇಕು, ಆಮೇಲೆ ಯಾವ ಒಡೆದಿರೋ ತೆಗಿಬೇಕು ಅವೆಲ್ಲ ನೋಡ್ಕೊಂಡು ಅದೇ ಥರ ಕೆಲಸ ಮಾಡ್ಕೊಂಬಿಡ್ತೀನಿ. ಈ ಸೈಡೆಲ್ಲ ಸ್ವಲ್ಪ ಬೇಗನೆ ಕೆಲಸ ಆಗುತ್ತೆ, ಯಾಕೆಂದರೆ ಆ ಕಡೆ ಸೈಡ್ ತುಂಬ ಗಲೀಜಿತ್ತು, ಶಂಖಪುಷ್ಪ ಅದು, ಅದಕ್ಕೆ ತುಂಬ ಲೇಟಾಯಿತು. ಈ ಸೈಡ್ ಅಷ್ಟಾಗಲ್ಲ, ಆ ಸೈಡು ಈ ಸೈಡು ಎರಡು ಸಾಲು ಒಂದೇ ದಿನ ಆಗೋಗುತ್ತೆ. ಆ ಕಡೆ ಗುಲಾಬಿ ಗಿಡ ಕ್ಲೀನ್ ಮಾಡ್ಬೇಕಾದ್ರೆ ಬೆಳಗ್ಗೆ ಸಾಯಂಕಾಲ ಮಾಡಿಬಿಟ್ಟೆ. ಈ ಕಡೆ ಒಂದೇ ಬೆಳಗ್ಗೆ ಹೊತ್ತೇ ಮಾಡ್ಕೊಂಡಿದ್ದೀನಿ. ನೋಡಿ ಇದು ಕಟಿಂಗ್ ಇಟ್ಟಿರೋದು, ಅದೇ ಗಿಡದ ಹತ್ರನೇ ಇಟ್ಟಿದ್ದೀನಿ, ಯಾಕೆಂದರೆ ಗುರ್ತಿರಲಿ ಅಂತ. ಇದೇ ಕಟಿಂಗಿಂದ ಬಂದಿದ್ದು ಅಂತ ಇನ್ನೂ ಒಂದು ಎರಡು ಕಟಿಂಗ್ ಇಡಬೇಕು. ಇವಾಗ ಸದ್ಯಕ್ಕೆ ಮಣ್ಣು ಕಲಸಿದ್ರೆ ಮಣ್ಣು ಚಿಕ್ಕ ಚಿಕ್ಕ ಲೋಟಗಳಾಗಿಟ್ಟು ಇಡ್ಬೋದು. ನೋಡಿ ಇದು ಇಷ್ಟು ಆಯಿತು. ಇವಾಗ ನಾಳೆ ಇದೊಂದು ಚೂರು ಹಾಕೋಗ್ಬಿಟ್ರೆ ಇದೆಲ್ಲ ಮುಗೀತು, ಇದೆಲ್ಲ ಫುಲ್ಲು ಮುಗಿದು ಇನ್ನು ನಾಳೆ ಈ ಕಡೆ ಸೈಲ್ದ ಮಲ್ಲಿಗೆ ಗಿಡ ಅದು ಇಟ್ಟಿದ್ದೀನಿ. ಮಲ್ಲಿಗೆ ಗಿಡದ ಪಕ್ಕದಲ್ಲಿ ಸಾಲು ಇದೆಯಲ್ಲ ಅದೊಂದಿದೆ. ಆ ಸಾಲು ಮುಗಿದ್ರೆ ಇಲ್ಲಿಂದ ಪೂರ್ತಿ ಅಲ್ಲೇವರೆಗೂ ಕ್ಲೀನ್ ಆದಂಗೆ ಆಗುತ್ತೆ.
ನಾನು ತೊಂಡೆ ಗಿಡ ಇಟ್ಟಿದ್ದೀನಲ್ಲ, ಅಲ್ಲೇವರೆಗೂ ಆ ಕಡೆನೂ ಕ್ಲೀನ್ ಮಾಡಿದ್ದೀನಿ. ಇವಾಗ ನಾನು ಶೋ ಗಿಡಗಳೊಂದೇ ಬಿಟ್ಟಿದ್ನಲ್ವ, ಮಧ್ಯ ಮಧ್ಯ ಶೋ ಗಿಡಗಳು ಇರೋರು ನೋಡಿ ಕ್ಲೀನ್ ಮಾಡಿಬಿಟ್ಟು ನಾವು ಶೋ ಗಿಡಗಳು ಒಂದು ಜಾಗ ಸೇರಿಸ್ಬಿಟ್ರೆ ಆಮೇಲೆ ತರಕಾರಿ ಹಾಕೋ ಪಾಟ್ಗಳು ರೆಡಿ ಮಾಡ್ಕೊಳಕ್ಕೆ ಸರಿ ಹೋಗುತ್ತೆ. ಯಾಕೆಂದರೆ ಕ್ಲೀನಿಂಗ್ ಮಾಡಿದ್ರೆ ನಮಗೆ ವೇಸ್ಟ್ ಕೂಡ ಸಿಗುತ್ತೆ, ಎಲೆ ಅದು ಇದು. ಆಮೇಲೆ ಮೊನ್ನೆ ತೊಂಡೆ ಬಳ್ಳಿ ಕಿತ್ತಾಕಿರೋದು ಅದು ಸುಮಾರು ವೇಸ್ಟ್ ಇದೆಯಲ್ಲ. ಮೊದಲಾದರೆ ನಾನು ಬಳ್ಳಿ ತರಕಾರಿ ಯಾವಾಗಲೂ ಹಾಕ್ತಾಯಿದ್ದೆ, ವೇಸ್ಟ್ ಸಿಗೋದು. ಇವಾಗ ತುಂಬ ದಿನದಿಂದ ನಾನು ಏಳೆಂಟು ತಿಂಗಳಿಂದ ಯಾವ ತರಕಾರಿ ಗಿಡಗಳು ಬಳ್ಳಿಗಳು ಹಾಕಿಲ್ವಲ್ಲ, ವೇಸ್ಟ್ ಇಲ್ಲ. ನಾನು ಬರೀ ಮಣ್ಣೇ ಹಾಕಲ್ಲ ಪಾಟಲ್ಲಿ, ಸ್ವಲ್ಪ ವೇಸ್ಟು ಸ್ವಲ್ಪ ಕಿಚನ್ ವೇಸ್ಟು ಹಾಕಿ ರಿಪಾಟ್ ಮಾಡ್ಕೊಂಡು ಒಂದು ವಾರ ಬಿಟ್ಟು ಅದರಲ್ಲಿ ಗಿಡ ನೆಡ್ತೀನಿ ಅಥವಾ ಬೀಜ ಇಡ್ತೀನಿ. ಆ ಥರ ಮಾಡೋದ್ರಿಂದ ನಾನಿವಾಗ ಕ್ಲೀನಿಂಗ್ ಮಾಡ್ಕೊಂಡ್ರೆ ಸ್ವಲ್ಪ ವೇಸ್ಟ್ ಸಿಗುತ್ತಲ್ಲ ಅನ್ನೋದಕ್ಕೂ, ಆಮೇಲೆ ಗಿಡಗಳು ಚೆನ್ನಾಗಿ ಬೆಳೀತಾವಲ್ವ ಮೇಲೆ ಮೇಲೆ ನಾವು ಮಣ್ಣು ಲೂಸ್ ಮಾಡಿ ಕೊಡೋದ್ರಿಂದ. ಯಾಕೆಂದರೆ ಮೂರ್ನಾಲ್ಕು ತಿಂಗಳಿಂದ ಅವಕ್ಕೆ ಸೇರು ಏನು ಕೇರ್ ಮಾಡಿಲ್ಲ. ಇವಾಗ ಮೇಲೆ ಮೇಲೆ ಕೇರ್ ಮಾಡೋದ್ರಿಂದ ಮಳೆಗಾಲಕ್ಕೆ ನಮಗೆ ಏನು ಯೋಚನೆ ಇರೋಲ್ಲ, ಮಳೆಗಾಲ ಕಳೆಯೋವರೆಗೂ. ಅದಕ್ಕೆ ಆ ಥರ ಮಾಡ್ಕೊತಾ ಇದ್ದೀನಿ ನೋಡಿ. ಇದು ಇದೊಂದು ಸಾಲು ಇದನ್ನು ಮೊನ್ನೆ ಮಾಡಿದ್ದೀನಿ. ಆದರೂ ಪಕ್ಕದಾಗಿದ್ದಾಗ ಒಂಚೂರು ಚಾಕು ಅಥವಾ ಒಂದು ಕಬ್ಬಿಣದ ತುಂಡಿಟ್ಟಿದ್ದೀನಲ್ಲ, ಅದರಲ್ಲಿ ಒಂದು ಸ್ವಲ್ಪ ಕೆದಕ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.